ರಾಜ್ಯ ಹೊರ ರಾಜ್ಯದ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಕೋಟಿ ಕೋಟಿ ಸಾಲ ಕೊಡಿಸುವುದಾಗಿ ನಂಬಿಸಿ ವಂಚನೆ ಮಾಡುತ್ತಿದ್ದ ರೋಶನ್ ಸಲ್ಡಾನ ಅಲಿಯಾಸ್ ರೊನಾಲ್ಡ್ ಎಂಬಾತನನ್ನ ಹೆಡೆಮುರಿ ಕಟ್ಟಿದ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ಮಂಗಳೂರಿನ ಜಪ್ಪಿನಮೊಗರು ಎಂಬಲ್ಲಿ ಭವ್ಯ ಬಂಗಲೆಯಲ್ಲಿ ವಾಸಿಸುತ್ತಿದ್ದ ಈತನ ಮೇಲೆ ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ನೇತೃತ್ವದಲ್ಲಿ ದಾಳಿ ನಡೆಸಲಾಗಿದೆ. ಈತ ಮೋಸ, ವಂಚನೆ ಮಾಡಲೆಂದೇ ದೇಶದಾದ್ಯಂತ ಏಜೆಂಟರನ್ನ ನೇಮಕ ಮಾಡಿದ್ದ. ತನ್ನ ವ್ಯವಹಾರ ಕುದುರಿಸಲು ಆತ ಅವರನ್ನ ತನ್ನ ಬಂಗಲೆಗೆ ಕರೆಸುತ್ತಿದ್ದ. ಆಗರ್ಭ ಶ್ರೀಮಂತನಂತೆ ಪೋಸ್ ಕೊಡುತ್ತಿದ್ದ. ತನ್ನ ಬೆಡ್ರೂಮ್ನಲ್ಲಿ ಸೀಕ್ರೆಟ್ ರೂಮ್ ಇಟ್ಟುಕೊಂಡಿದ್ದ ಈತ ಹೈ ಸೆಕ್ಯುರಿಟಿಯಲ್ಲಿ ವಾಸ ಮಾಡುತ್ತಿದ್ದ. ಈತ ಮನೆಯಲ್ಲಿಯೇ ಅತ್ಯಾಧುನಿಕ ಶೈಲಿಯ ಮನೆ, ವಿದೇಶಿ ಮದ್ಯಗಳು, ಮಲೇಷಿಯನ್ ಹುಡುಗಿಯರು ಅವರ ಆತಿಥ್ಯ ನೋಡಿ ಉದ್ಯಮಿಗಳು ಬಲೆಗೆ ಬೀಳುತ್ತಿದ್ದರು. ಐವತ್ತರಿಂದ ನೂರು ಕೋಟಿ ಸಾಲ ನೀಡಲು ಐದರಿಂದ ಹತ್ತು ಕೋಟಿ ಸ್ಟಾಂಪ್ ಡ್ಯೂಟಿ ಹಣ ನೀಡುವಂತೆ ಹೇಳಿ ಅವರ ಬಳಿ ಕೋಟ್ಯಂತರ ರೂಪಾಯಿ ಹಣವನ್ನ ಪಡೆದು ನಂತರ ಕರೆ ಸ್ವೀಕರಿಸದೆ ಯಾಮಾರಿಸುತ್ತಿದ್ದ. ಈ ಬಗ್ಗೆ ವಂಚನೆಗೊಳಗಾದವರು ನೀಡಿದ ದೂರಿನ ಅನ್ವಯ ಪೊಲೀಸರು ಏಕಾಏಕಿ ಮನೆಗೆ ನುಗ್ಗಿ ಆರೋಪಿಯನ್ನ ಖಡ್ಡಾಗೆ ಕೆಡವಿದ್ದಾರೆ. ಅಚ್ಚರಿ ಹಾಗೂ ಆತಂಕದ ಸಂಗತಿ ಎಂದರೆ ಮೂರು ತಿಂಗಳಲ್ಲಿಯೇ ನಲವತ್ತೈದು ಕೋಟಿ ರೂಪಾಯಿ ವಂಚನೆ ಮಾಡಿದ್ದು, ಈವರೆಗೂ ಅಂದಾಜು ಎರಡುನೂರು ಕೋಟಿ ವಂಚಿಸಿರುವುದಾಗಿ ಬಯಲಾಗಿದೆ.